ಬಹುಮಹಡಿ ಕಟ್ಟಡ ಹಾಗೂ ಪೆಟ್ರೋಲ್ ಪಂಪ್ ತಡೆಗೋಡೆ ಕುಸಿತದ ಅಪಾಯ ಸಮಸ್ಯೆ ಸೇರಿದಂತೆ ಡ್ರೈನೇಜ್ ವ್ಯವಸ್ಥೆ ಇಲ್ಲದೆ ಬಹುಮಹಡಿ ಕಟ್ಟಡಕ್ಕೆ ಪರವಾನಿಗೆ ಕೊಟ್ಟ ಬೆಳ್ಮ ಗ್ರಾಮ ಪಂಚಾಯಿತಿ ಹಾಗೂ ಇಲ್ಲಿಯ ಮುಖ್ಯ ರಸ್ತೆಯನ್ನ ಮಣ್ಣು ಹಾಕಿ ಬಂದ್ ಮಾಡಿದ ಪಿಡಬ್ಲ್ಯೂಡಿ ಅಧಿಕಾರಿಗಳ ವಿರುದ್ಧ ಕಾನೆಕೆರೆ ನಾಗರಿಕ ಹೋರಾಟ ಸಮಿತಿ ನೇತೃತ್ವದಲ್ಲಿ ಕಾನೆಕೆರೆ ನಿವಾಸಿಗಳು ಬೆಳ್ಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಕಾನೆಕೆರೆ ನಾಗರಿಕ ಹೋರಾಟ ಸಮಿತಿಯ ಗೌರವ ಸಲಹೆಗಾರರಾದ ಸುನಿಲ್ ಕುಮಾರ್ ಬಜಾಲ್ ಅವರು, ದೇರಳಕಟ್ಟೆ ಅಭಿವೃದ್ಧಿ ಪ್ರದೇಶ ಅಂತ ಹೇಳ್ತಿದ್ದಾರೆ, ಆದ್ರೆ ಈ ಹಿಂದೆ ಎಷ್ಟು ನೋವಿದೆ ಎನ್ನುವುದಕ್ಕೆ ಕಾನಾಕೆರೆಯ ನಿವಾಸಿಗಳೇ ಇದಕ್ಕೆ ಸಾಕ್ಷಿಯಾಗಿದ್ದಾರೆ ಎಂದರು. ಇಲ್ಲಿರುವ ಪೆಟ್ರೋಲ್ ಪಂಪ್ನ ತಡೆಗೋಡೆ ಬಿರುಕು ಬಿಟ್ಟಿದ್ದು ಕುಸಿಯುವ ಭೀತಿಯಲ್ಲಿದೆ. ಅಲ್ಲದೆ ದೇರಳಕಟ್ಟೆಯ ಸಂಪರ್ಕಿಸುವ ಮುಖ್ಯ ರಸ್ತೆಯನ್ನ ಮಣ್ಣು ಕುಸಿಯುವ ಭೀತಿಯಲ್ಲಿ ಪಿಡಬ್ಲ್ಯೂಡಿ ಇಲಾಖೆ ಬಂದ್ ಮಾಡಿದ್ದು ಇನ್ನೂ ತೆರವುಗೊಳಿಸಿಲ್ಲ. ಅಲ್ಲದೆ ಬಹುಮಹಡಿ ಕಟ್ಟಡಗಳಿಂದ ತ್ಯಾಜ್ಯದ ನೀರು ಇಲ್ಲಿಯ ರಸ್ತೆಯಲ್ಲೇ ಹರಿದಾಡಿ ಬಾವಿ ನೀರು ಕಲುಷಿತಗೊಂಡಿದೆ. ನಾವೆಲ್ಲರೂ ಪಕ್ಷಭೇದ ಜಾತಿ ಭೇದವನ್ನ ಮರೆತು ಒಟ್ಟಾಗಿದ್ದು ಸಮಸ್ಯೆ ಬಗ್ಗೆ ಹರಿಯುವವರೆಗೂ ಹೋರಾಟವನ್ನ ನಿಲ್ಲಿಸುವುದಿಲ್ಲ ಎಂದು ಎಚ್ಚರಿಸಿದ್ದಾರೆ. ಪ್ರತಿಭಟನೆಗೆ ಮುನ್ನ ದೇರಳಕಟ್ಟೆ ಜಂಕ್ಷನ್ನಿಂದ ಬೆಳ್ಮ ಗ್ರಾಮ ಪಂಚಾಯಿತಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಬಳಿಕ ಪಂಚಾಯಿತಿ ಎದುರು ಧರಣಿಯನ್ನು ನಡೆಸಿದ್ದಾರೆ. ಧರಣಿ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಗುರುದತ್ ಅವರು ಮನವಿಯನ್ನು ಸ್ವೀಕರಿಸಿ ಫೆಬ್ರವರಿ ಇಪ್ಪತ್ತೈದರಂದು ಸಭೆಯನ್ನು ಕರೆದು ಸಮಸ್ಯೆ ಪರಿಹಾರಕ್ಕೆ ಕ್ರಮವನ್ನ ತೆಗೆದುಕೊಳ್ಳುವುದಾಗಿ ಭರವಸೆಯನ್ನು ನೀಡಿದ್ದಾರೆ.
ಗ್ರಾಮ ಪಂಚಾಯತ್, ಬೆಳ್ಮ ಗ್ರಾಮ ಪಂಚಾಯತ್ ಇದರ ನೇರ ಕೆಳಗಿರುವ ಊರು ನಮ್ಮದು ಕಾಣಕೆರೆ ಎಂಬುದು. ಇಲ್ಲಿ ಸುಮಾರು ಒಂದು ಹತ್ತು ಇಪ್ಪತ್ತು ವರ್ಷ ಇತ್ತು. ತುಂಬ ಅನಾಹುತ ಸಂಭವಿಸುವ ಎಲ್ಲ ದಾರಿಯೂ ಅಲ್ಲಿ ಸ್ಪಷ್ಟವಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲೇ ಕಾಣುವ ಪೆಟ್ರೋಲ್ ಪಂಪು, ಅದಕ್ಕೆ ಹಾಕಿದಂಥ ತಡೆಗೋಡೆ ಒಂದೇ ವರ್ಷದಲ್ಲಿ ಕುಸಿದಿತ್ತು ಆವತ್ತು. ಆವಾಗಲೇ ನಾವು ಎಲ್ಲರ ಗಮನ ಸೆಳೆದಿದ್ದೇವೆ. ಆ ಸಲ ಎಲ್ಲರೂ ಬಂದಿದ್ದಾರೆ, ನೋಡಿದ್ದಾರೆ ಮತ್ತು ಅಲ್ಲಿಂದ ಎರಡು ಮೂರು ಮನೆಗಳನ್ನು ಖಾಲಿ ಮಾಡಿ ಬೇರೆ ಕಡೆಗೆ ವರ್ಗಾಯಿಸಿದ್ದಾರೆ. ನಂತರ ಒಂದು ಎರಡು ವರ್ಷ ಬಿಟ್ಟು ಅವರು ಪುನಃ ಬಂದರು, ಅವರಿಗೆ ನಿರ್ವಾಹ ಇಲ್ಲ. ಮತ್ತು ಈಗ ಇಪ್ಪತ್ತು ವರ್ಷ ಇತ್ತು. ಈಗ ಎರಡು ವರ್ಷಗಳಿಂದ ಅದು ತುಂಬ ಬಿರುಕು ಬಿಟ್ಟು ಇನ್ನೊಂದು ಬೀಳ್ ಬಿದ್ದು ದೊಡ್ಡದೊಂದು ಅನಾಹುತ ಸಂಭವಿಸುವ ಎಲ್ಲ ಇದಕ್ಕೂ ತಯಾರಾಗಿದೆ.
ಇಲ್ಲಿ ಇಷ್ಟೆಲ್ಲ ಅನಾಹುತ ಆಗುವಾಗ ಯಾವುದಕ್ಕೊಂದು ಪನ್ಸರು ಕೊಡುವುದಿಲ್ಲ. ಒಂದು ನಾಲ್ಕು ದಿ ನಾಲ್ಕು ವರ್ಷಕ್ಕೆ ಮುಂಚೆ ಇದರಲ್ಲಿ ಒಂದು ಬಾವಿಯಲ್ಲಿ ಒಂದು ಪೆಟ್ರೋಲ್ ಇತ್ತು. ಎಲ್ಲ ಬಂದು ಟೆಸ್ಟ್ ಮಾಡಿದ್ದಾರೆ. ಟೆಸ್ಟ್ ಮಾಡಿ ಮೂರು ದಿವಸ ಟೈಮ್ ಕೊಟ್ಟರು, ಟೆಸ್ಟಿಗೆ ಹೋಯಿತು. ಅದಂತ ಅದರ ರಿಪೋರ್ಟ್ ಬಂತು. ಅದರಲ್ಲಿ ಪೆಟ್ ಎರಡು ಬಾವಿಯಲ್ಲಿ ಪೆಟ್ರೋಲ್ ಇದೆ, ಮತ್ತು ಐ ಐದು ಆರು ಇದರಲ್ಲಿ ಕೊಳತೆ ನೀರು ಮಿಕ್ಸ್ ಆಗಿದೆ, ಆ ನೀರು ಕುಡಿಬೇಡ ಅಂತೇಳಿ. ಆದರೆ ಇವರು ನಾವು ಅದಕ್ಕೆ ಬೇಗ ಪರಿಹಾರ ಕೊಡ್ತೇವೆ ಅಂತ ಹೇಳಿದ್ರು. ಇಷ್ಟವರೆಗೆ ಯಾರು ಪರಿಹಾರ ಕೊಡ.